ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಎಲ್ಲರಿಗೂ ನಮಸ್ಕಾರ ಮಕ್ಕಳ. ಐದನೇ ತರಗತಿಯ ಅಧ್ಯಾಯ ಮೂರು ವ್ಯವಕಲನದ ಮೊದಲನೇ ಅವಧಿಗೆ ಎಲ್ಲರಿಗೂ ಕೂಡ ಆದರದ ಸುಸ್ವಾಗತ. ಮಕ್ಕಳ, ಈ ಕಲಿಕಾ ಕಾರ್ಯಕ್ರಮವನ್ನು ನೋಡಲು ಕಾತುರದಿಂದ ಕಾಯ್ತಾ ಇದ್ದೀರಾ ಅಂತ ನಮ್ಮೆಲ್ಲರಿಗೂ ಗೊತ್ತು. ಈಗ ಒಂದು ಪುಟ್ಟ ಸಂದರ್ಭವನ್ನ ನಾವೆಲ್ಲರೂ ಕೂಡ ನೆನಪಿಸ್ಕೊಳ್ಳೋಣ. ಏನಪ್ಪಾ ಮಿಸ್ ಏನೋ ಹೇಳ್ತಿದಾರಲ್ಲ ಅಂತ ಭಾವಿಸ್ತೀರಾ? ಏನೂ ಇಲ್ಲ ಮಕ್ಕಳ. ಈಗ ನಿಮ್ಮ ಮನೆಯಲ್ಲಿ ಅಪ್ಪ ಒಂದು ತಿಂಗಳಿಗಾಗೋಷ್ಟು ಅಕ್ಕಿಯನ್ನ ಮನೆಗೆ ತಂದಿದ್ದಾರೆ ಅಂತ ಭಾವಿಸೋಣ. ಹಾ, ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ತಂದಿದ್ದಾರೆ. ಇನ್ನೇನು ಒಂದು ಇನ್ನೊಂದು ವಾರ ಎರಡು ವಾರ ಇದೆ ಅನ್ನೋಷ್ಟೊತ್ತಿಗೆ ಅಮ್ಮ ಅಕ್ಕಿ ಖಾಲಿ ಆಗ್ತಾ ಬಂತು ಅಂತ ಹೇಳ್ತಾರೆ. ಎಷ್ಟು ಖಾಲಿ ಆಯ್ತು ಅಂತ ಅಪ್ಪ ಕೇಳಿದ್ರು. ಅದಕ್ಕೆ ಅಮ್ಮ ಹೇಳಿದ್ರು, ಸುಮಾರು ಹದಿನೈದು ಕೆ ಜಿಯಷ್ಟು ಅಕ್ಕಿ ಖಾಲಿ ಆಗ್ಬಿಟ್ಟಿದೆ ರೀ ಅಂತ. ಇನ್ನೂ ಇದೆಯಲ್ಲ ನೋಡೋಣ ಇರೋ ತರೋಣ ಅಂತ ಅಂದ್ರು ಅಪ್ಪ. ಆಗ ಮಗ ಕೇಳ್ತಾನೆ, ಅಮ್ಮ ಇನ್ನ ಹತ್ತು ಕೆ ಜಿ ಅಕ್ಕಿ ಉಳಿದಿದೆ ಅಲ್ವಾ ಅಂತ. ಏನಪ್ಪ ಇದು ಪ್ರಸಂಗ ಅಂತ ನಾವು ಯೋಚನೆ ಮಾಡಿದ್ದೆ. ಆದ್ರೆ ತಂದಿದ್ದ ಅಕ್ಕಿ ಎಷ್ಟು? ಇಪ್ಪತ್ತೈದು ಕೆ ಜಿ. ಖಾಲಿ ಆದದ್ದು ಮುಗಿದದ್ದು ಎಷ್ಟು? ಹದಿನೈದು ಕೆ ಜಿ. ಹಾಗಾದ್ರೆ ಮಗನೇ ಹೇಳ್ಬಿಟ್ಟ, ಅಮ್ಮ ಹತ್ತು ಕೆ ಜಿ ಅಕ್ಕಿ ಉಳಿದಿದೆ ಅಂತ. ಹಾಗಾದ್ರೆ ಈ ತಂದಿದ್ದು, ಮುಗಿದಿದ್ದು, ಉಳಿದಿದ್ದು ಇವೆಲ್ಲವನ್ನು ಕೂಡ ಗಣಿತೀಯವಾಗಿ ಈ ಒಂದು ಕ್ರಿಯೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ನೋಡೋದೇ ಆದರೆ ವ್ಯವಕಲನ. ನಾವು ಈ ದಿನದ ಅಧ್ಯಾಯ ಮೂರು ವ್ಯವಕಲನದಲ್ಲಿ ವ್ಯವಕಲನಕ್ಕೆ ಸಂಬಂಧಿಸಿದ ಹಲವು ಅಂಶಗಳನ್ನು ಚರ್ಚಿಸೋದಕ್ಕೆ ಪ್ರಯತ್ನ ಮಾಡೋಣ ಮಕ್ಕಳ. ಹೌದು, ಏನೇನು ಕಲ್ತ್ಕೊಳ್ತಾ ಇದ್ದೀವಿ ನಾವು ಈ ಒಂದು ಅವಧಿಯಲ್ಲಿ ಅಂತ ಗಮನಿಸಿದ್ದೆ ಆದರೆ, ದಶಕವಿಲ್ಲದಂತೆ ಐದು ಅಂಕಿ ಸಂಖ್ಯೆಗಳ ವ್ಯವಕಲನ, ತದನಂತರ ಐದು ಅಂಕಿಯ ಸಂಖ್ಯೆಗಳ ವ್ಯವಕಲನವನ್ನು ಆಧರಿಸಿದ ವಾಕ್ಯ ರೂಪದ ಸಮಸ್ಯೆಗಳನ್ನು ಬಿಡಿಸೋಣ. ಹಾ, ಇಲ್ಲಿ ನೋಡಿ ನಿಮಗೆ ಏನು ಕಾಣಿಸ್ತಾ ಇದೆ, ಏನಪ್ಪ ಅದು ಅಂತ ಯೋಚನೆ ಮಾಡ್ತೀರಾ? ಒಂದು ಮರ. ಏನಿದೆ ಮರದಲ್ಲಿ, ಏನ್ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಮರದ ಮೇಲೆ ಎಷ್ಟು ಹಕ್ಕಿಗಳು ಬಂದು ಕುತ್ಕೊಳ್ತಾ ಇದೆ.
ಹಾ, ಎಣಿಸಿ, ಎಷ್ಟು ಹಕ್ಕಿಗಳು ಪಕ್ಷಿಗಳು ಎಷ್ಟು ಬಂದು ಕೂತಿದೆ? ಏಳು ಪಕ್ಷಿಗಳಿದೆ ಮರದ ಮೇಲೆ. ನೋಡ್ತಾ ಇರ್ತೀವಿ ನಾವು. ಎಲ್ಲ ಪಕ್ಷಿಗಳು ಒಂದೇ ಕಡೆ ಕೂತಿರ್ತಾವ ಸುಮಾರೊತ್ತು? ಇಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಒಂದಕ್ಕಿ ಆರೋಯ್ತು ಇದ್ದಿದ್ದ ಏಳರಲ್ಲಿ, ಇನ್ನೊಂದು ಚೂರೊತ್ತಾದ್ಮೇಲೆ ಇನ್ನೊಂದು ಹಕ್ಕಿ ಆರಿ ಹೋಯ್ತು, ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೊಂದು ಹಕ್ಕಿ ಆರಿ ಹೋಯ್ತು. ಒಟ್ಟು ನೋಡಿ, ಹಾ, ಇನ್ನೂ ಒಂದು ಹಕ್ಕಿ ಹಾರ್ತು. ಹಾಗಾದ್ರೆ ಈಗಿನ್ನ ಎಷ್ಟು ಪಕ್ಷಿಗಳು ಹಕ್ಕಿಗಳು ಈ ಮರದ ಮೇಲೆ ಕೂತಿದವೆ ಹೇಳಿ? ಹಾರಿದ್ದೆಷ್ಟು? ನಾಲ್ಕು. ಉಳಿದಿರೋದೆಷ್ಟು? ಮೂರು. ಮೂರು ಹಕ್ಕಿಗಳು ಕೂತಿದವೆ. ಏಳರಲ್ಲಿ ನಾಲ್ಕು ಹಕ್ಕಿ ಹಾರಿ ಹೋದರೆ ಉಳಿದಿರುವುದು ಮೂರು ಹಕ್ಕಿಗಳು. ಮತ್ತೊಂದು ಪ್ರಸಂಗ ನೋಡೋಣ ಮಕ್ಕಳ. ಏನದು ಮಿಸ್ ಅಂತೀರಾ? ಗಮನಿಸಿ ಇಲ್ಲಿ. ನನ್ನ ಹತ್ರ ಮನೆಯಲ್ಲಿ ಒಂದು ಹೂಕುಂಡ ಇತ್ತು. ಒಂದು ಮಾತ್ರ ಅಲ್ಲ, ಎರಡು ಹೂಕುಂಡ ಇತ್ತು ನನ್ನ ಹತ್ರ. ನಮ್ಮ ಪಕ್ಕದ ಮನೆಯವ್ರು ಬಂದ್ಬಿಟ್ಟು, ಟೀಚರ್ ಅವರೇ ಒಂದು ನನಗೆ ಕೊಡಿ, ತುಂಬ ಚೆನ್ನಾಗಿದೆ, ನಾನು ನಮ್ಮ ಮನೇಲಿ ಇಟ್ಕೊಳ್ತೀನಿ ಅಂದರು. ಇರಲಿ ಅಂತ ಅಂದ್ಕೊಂಡು ನನ್ನ ಹತ್ರ ಇದ್ದಿದ್ದೆಷ್ಟು? ಎರಡು ಹೂಕುಂಡ. ಅವ್ರು ಬಂದು ಕೇಳಿದ್ರಲ್ಲ ಅಂದ್ಬಿಟ್ಟು ನಾನು ಅವರಿಗೆ ಒಂದನ್ನು ಕೊಟ್ಬಿಟ್ಟೆ. ಹಾಗಾದರೆ ಈಗ ನನ್ನ ಹತ್ರ ಉಳಿದಿರೋದೆಷ್ಟು? ಹಾಂ, ಗೊತ್ತಾಗ್ತಾ ಇದೆ ಅಲ್ಲ, ನನ್ನ ಹತ್ರ ಇದ್ದಿದ್ದು ಎರಡು, ನಾನು ಅವ್ರಿಗೆ ಕೊಟ್ಟಿದ್ದೆಷ್ಟು? ಒಂದು. ಈಗ ನಮ್ಮ ಮನೆಯಲ್ಲಿರುವಂಥ ಹೂಕುಂಡ ಎಷ್ಟು? ಒಂದು. ನೋಡಿ, ಎರಡಿತ್ತು, ಎರಡರಲ್ಲಿ ನಾನು ಅವರಿಗೆ ಒಂದನ್ನು ಕೊಟ್ಟೆ. ಏನು ಮಾಡಿದ್ದೀನಿ? ಕೊಟ್ಟಿದ್ದೀನಿ. ನನ್ನ ಹತ್ರ ಉಳಿದಿರೋದೆಷ್ಟು? ಒಂದು. ಇನ್ನೊಂದು ಸಂದರ್ಭ ನೋಡೋಣ ಮಕ್ಕಳ. ಹಾ, ಒಂದು ಟಬ್ ಇದೆ. ಮಿಸ್, ಟಬ್ಬಲ್ಲಿ ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತೀರಾ ನನ್ನ? ನೋಡಿ, ಈ ಟಬ್ಬಲ್ಲಿ ಏನಿದೆ ಅಂತ ನಿಮ್ಮೆಲ್ರಿಗೂ ಇಷ್ಟ ಆಗೋವಂಥ ಬಾಲ್ಸ್. ಎಷ್ಟು ಬಾಲ್ ಇದೆ ಅಂತ ಎಣಿಸಿ ಮಕ್ಕಳ. ಹಾಂ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಟ್ಟು ಎಷ್ಟು ಬಾಲಿದೆ? ಒಂಬತ್ತು ಬಾಲ್ಗಳಿವೆ. ಹಾಂ, ಒಂಬತ್ತು ಬಾಲಿದೆ. ಸರಿ, ಇನ್ನೊಂದು ಟಬ್ ಇದೆ. ಅಯ್ಯೋ, ಒಂದೇ ಟಬ್ಬಲ್ಲಿ ಇಷ್ಟೊಂದು ಬಾಲ್ ಇದೆಯಲ್ಲ, ಅದಕ್ಕೆ ಹಂಗೆ ಒಂದು ಸ್ವಲ್ಪ ತೆಗೆದು ಹಾಕಣ್ವಾ? ಆಯಿತು. ನೋಡಿ, ಒಂದು ಬಾಲ್ ಹೋಯ್ತು, ಆ ಟಬ್ಬಿಗೆ ಹಾಕಿದ್ದೀವಿ. ಇನ್ನೊಂದು ಬಾಲ್ನ ಟಬ್ಬಲ್ಲಿ ಹಾಕಿದ್ದೀವಿ. ಮತ್ತೊಂದು ಬಾಲ್ ಟಬ್ಬಲ್ಲಿ ಹೋಯ್ತು, ಇನ್ನೊಂದು ಬಾಲ್ ಟಬ್ಬಲ್ಲಿ ಹೋಯ್ತು. ಟಬ್ಬಿಗೆ ನಾವೇನು ಮಾಡಿದ್ದೀವಿ? ಹಾಕಿದ್ದೀವಿ.
ಈಗ ಈ ಮೊದಲನೇ ಟಬ್ಬಲ್ಲಿ ಇದ್ದಂಥ ಬಾಲ್ಗಳು ಎಷ್ಟು? ಒಂಬತ್ತು. ಆ ಟಬ್ಬಿಂದ ಮತ್ತೊಂದು ಟಬ್ಬಿಗೆ ನಾವು ಹಾಕಿರುವಂತಹ ಅಥವಾ ಕಳಿಸಿರುವಂತಹ ಬಾಲ್ಗಳು ಎಷ್ಟು? ನಾಲ್ಕು. ನೋಡಿ ಮಕ್ಕಳ, ಮೊದಲ ಇದ್ದದ್ದು ಒಂಬತ್ತು ಬಾಲ್ಗಳು. ಆ ಒಂಬತ್ತು ಬಾಲ್ಗಳಲ್ಲಿ ನಾಲ್ಕು ಬಾಲ್ಗಳನ್ನ ನಾವು ಮತ್ತೊಂದು ಟಬ್ಬಿಗೆ ಹಾಕಿದ್ದೀವಿ. ಕೊನೆಗೆ ಈಗ ಆ ಮೊದಲೇ ಇದ್ದಂಥ ಟಬ್ಬಲ್ಲಿ ಉಳಿದಿರೋದು ಎಷ್ಟು? ಐದು. ಒಂಬತ್ತರಲ್ಲಿ ನಾಲ್ಕನ್ನ ತೆಗೆದರೆ ಉಳಿಯುವುದು ಐದು. ಈಗೊಂದು ಕಿರು ವಿಡಿಯೋ ನೋಡ್ಕೊಂಬರೋಣ. ಇದೇ ರೀತಿಯಾದಂತಹ ಲೆಕ್ಕಗಳಿಗೆ ಸಂಬಂಧಿಸಿದ ಒಂದು ವಿಡಿಯೋವನ್ನು ನೋಡೋಣ, ಓಕೆನಾ? ಹಾಂ, ನೋಡಿ ಮಕ್ಕಳ, ನಮಗಿಲ್ಲಿ ಈಗ ಸಾವಿರದ ಆರುನೂರ ಎಂಬತ್ತ ಏಳರಿಂದ ಸಾವಿರದ ಇನ್ನೂರ ಅರವತ್ತ ನಾಲ್ಕನ್ನ ಕಳಿಬೇಕಂತೆ. ಕಳಿಯೋಣವಾ? ಇಲ್ಲೊಂದು ಪುಟ್ಟ ಚಟುವಟಿಕೆ ಮಕ್ಕಳ. ಇಲ್ಲಿ ನೋಡಿ, ನನ್ನ ಕೈಲಿದೆ ಅಲ್ಲ ಚಿಕ್ಕ ಚಿಕ್ಕದ ಒಂದು ಚೌಕಗಳು. ಇವು ಬಿಡಿಗಳನ್ನ ಸೂಚಿಸುತ್ತೆ. ಒಂದೊಂದು ಒಂದೊಂದು ಬಿಡಿಯನ್ನ ಸೂಚಿಸುತ್ತೆ, ಬಿಡಿಗಳನ್ನ ಸೂಚಿಸುತ್ತೆ. ಇಲ್ಲಿದೆ ನೋಡಿ, ಇವು ಬೇಸ್ ಟೆನ್ ಬಾರ್ಸ್ ಅಂತ ಕರಿತೀವಿ. ಇದರಲ್ಲಿ ಇಂತಹ ಹತ್ತು ಬಿಡಿಗಳು ಸೇರ್ಕೊಂಡು ಹತ್ತರ ಒಂದು ಬೇಸ್ ಬ್ಲಾಕ್ ಆಗಿದೆ. ಇದು ಹತ್ತನ್ನ ಸೂಚಿಸುತ್ತೆ. ಅದೇ ರೀತಿಯಾಗಿ ಇಲ್ಲಿ ನೂರು ಬಿಡಿಗಳಿದ್ದಾವೆ. ಸೊ ನೂರು ಬಿಡಿಗಳು ಸೇರಿ ಆಗಿರ್ತಕ್ಕಂತಹ ನೂರರ ಒಂದು ಕಟ್ಟು, ನೂರರ ಒಂದು ಬೇಸ್ ಬ್ಲಾಕ್. ಅದೇ ರೀತಿಯಾಗಿ ಸಾವಿರ ಬಿಡಿಗಳನ್ನು ಹೊಂದಿರತಕ್ಕಂತಹ ಸಾವಿರದ ಒಂದು ಕಟ್ಟು, ಸಾವಿರದ ಒಂದು ಬೇಸ್ ಬ್ಲಾಕ್. ಇವುಗಳನ್ನು ಉಪಯೋಗಿಸ್ಕೊಂಡು ನಾವಿವಾಗ ಈ ಲೆಕ್ಕವನ್ನು ಮಾಡೋದಕ್ಕೆ ಪ್ರಯತ್ನ ಪಡೋಣ. ಸಾವಿರದ ಆರುನೂರ ಎಂಬತ್ತ ಏಳು. ಈಗ ಸಾವಿರದ ಆರುನೂರ ಎಂಬತ್ತೇಳನ್ನ ಸ್ಥಾನ ಬೆಲೆಗೆ ಅನುಗುಣವಾಗಿ ಇಡೋದಕ್ಕೆ ಪ್ರಯತ್ನ ಪಡೋಣ. ಎಷ್ಟು ಬಿಡಿಗಳಿದೆ? ಏಳು ಬಿಡಿಗಳು. ಏಳು ಬಿಡಿಗಳನ್ನು ಇಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಬಿಡಿಗಳು. ಎಂಟು ಎಂಟು ಹತ್ತುಗಳಿದೆ. ಎಷ್ಟು ಹತ್ತುಗಳು? ಎಂಟು ಹತ್ತುಗಳು. ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಹತ್ತುಗಳು ಅಲ್ವಾ? ನೂರುಗಳೆಷ್ಟಿದೆ? ಆರು ನೂರುಗಳಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ನೂರುಗಳಿದೆ. ಎಷ್ಟು ನೂರುಗಳಿದೆ? ಆರು ನೂರುಗಳಿದೆ.
ಮತ್ತೆ ಎಷ್ಟು ಸಾವಿರ ಇದೆ? ಒಂದು ಸಾವಿರ ಇದೆ. ನೋಡಿ, ಒಂದು ಸಾವಿರದ ಆರು ನೂರು, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ನೂರ ಎಂಬತ್ತ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಬತ್ತ ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಸಾವಿರದ ಆರುನೂರ ಎಂಬತ್ತ ಏಳು. ಈ ಒಂದು ಸಾವಿರದ ಆರುನೂರ ಎಂಬತ್ತ ಏಳರಲ್ಲಿ ಸಾವಿರದ ಇನ್ನೂರ ಅರವತ್ತ ನಾಲ್ಕನ್ನ ಕಳಿಬೇಕಂತೆ. ಕಳಿಯೋದು ಅಂದ್ರೆ ಇಲ್ಲಿಂದ ತೆಗೆಯೋಣವಾ ಮಕ್ಕಳ? ಹಾ, ಎಷ್ಟನ್ನ ತೆಗಿಬೇಕು? ಒಂದು ಸಾವಿರದ ಇನ್ನೂರ ಅರವತ್ತ ನಾಲ್ಕು. ಫಸ್ಟು ಬಿಡಿಯಿಂದ ತೆಗೆಯೋದಕ್ಕೆ ಪ್ರಾರಂಭ ಮಾಡೋಣವಾ? ಇಲ್ಲಿ ಎಷ್ಟು ಬಿಡಿಗಳನ್ನು ತೆಗಿಬೇಕು? ಇದರಿಂದ ನಾಲ್ಕು ಬಿಡಿಗಳನ್ನ ತೆಗಿಬೇಕು. ತೆಕ್ಕೊಳ್ತಾ ಇದ್ದೀನಿ. ನಾಲ್ಕು ಬಿಡಿಗಳನ್ನು ನಾನು ತೆಗೆದಿಟ್ಟಿದ್ದೀನಿ. ನಾಲ್ಕು ಬಿಡಿಗಳನ್ನ ತಗೊಂಡೆ. ಅದಾದ್ಮೇಲೆ ಎಷ್ಟು ಹತ್ತುಗಳನ್ನ ತೆಗಿಬೇಕು ಮಕ್ಕಳ? ಆರು ಹತ್ತುಗಳನ್ನ ತೆಗಿಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಹತ್ತುಗಳನ್ನು ತೆಗೆದಿದ್ದೀನಿ. ಅಂದರೆ ಕಳೀತಾ ಇದ್ದೀನಿ. ಇಲ್ಲಿ ಎಷ್ಟು ನೂರುಗಳನ್ನು ತೆಗಿಬೇಕಂತೆ ನಾನು? ಎರಡು ನೂರುಗಳನ್ನ ತೆಗಿಬೇಕಂತೆ. ಒಂದು ಎರಡು, ಎರಡು ನೂರನ್ನ ತೆಗ್ದಿದ್ದೀನಿ. ಆಮೇಲೆ ಎಷ್ಟು ಸಾವಿರ ತೆಗಿಬೇಕಂತೆ? ಒಂದು ಸಾವಿರ ತೆಗಿಬೇಕಂತೆ. ಒಂದು ಸಾವಿರವನ್ನು ನಾನೇನು ಮಾಡ್ತಾ ಇದ್ದೀನಿ? ತೆಗೆದು ಬಿಡ್ತಾ ಇದ್ದೀನಿ. ಇಷ್ಟನ್ನು ನಾನು ಕಳೆದು ತೆಗೆದಾಯ್ತು. ಹಾಗಾದ್ರೆ ಉಳಿದಿರೋದು ಎಷ್ಟು ಮಕ್ಕಳ? ಮೂರು. ಬಿಡಿಗಳೆಷ್ಟು? ಮೂರು. ಹತ್ತೆಷ್ಟು? ಎರಡು. ನೂರುಗಳೆಷ್ಟು? ಒಂದು ಎರಡು ಮೂರು ನಾಲ್ಕು, ನಾಲ್ಕು ನೂರುಗಳು. ಹಾಗಂದ್ರೆ ಒಂದು ಸಾವಿರದ ಆರುನೂರ ಎಂಬತ್ತ ಏಳರಿಂದ ಸಾವಿರದ ಇನ್ನೂರ ಅರವತ್ನಾಲ್ಕನ್ನು ಕಳೆದಾಗ ನಮ್ಗೆ ಉಳಿಯೋದೆಷ್ಟು? ನಾನ್ನೂರ ಇಪ್ಪತ್ತ ಮೂರು. ಎಷ್ಟು ಉಳಿತಾ ಇದೆ ಮಕ್ಕಳ? ನಾನ್ನೂರ ಇಪ್ಪತ್ತ ಮೂರು. ನೋಡಿ, ಇಲ್ಲಿ ನಾಲ್ಕು ನೂರುಗಳು, ಎರಡು ಹತ್ತುಗಳು, ಮೂರು ಬಿಡಿಗಳು. ಇದು ವ್ಯತ್ಯಾಸ. ಆ ಅರ್ಥ ಆಯ್ತು ಅಂತ ಭಾವಿಸ್ತೀನಿ ಮಕ್ಕಳ. ನಾನ್ನೂರ ಇಪ್ಪತ್ತ ಮೂರು, ಇದನ್ನೇ ನಾವು ವ್ಯತ್ಯಾಸ ಅಂತ ಕರಿತೀವಿ. ಸಾವಿರದ ಆರುನೂರ ಎಂಬತ್ತೇಳು ಅನ್ನೋದು ವ್ಯವಕಲ್ಯ. ಆ ವ್ಯವಕಲ್ಯದಿಂದ ಸಾವಿರದ ಇನ್ನೂರ ಅರವತ್ನಾಲ್ಕು ಅನ್ನೋದು ವ್ಯವಕಲಕವನ್ನು ಕಳೆದಾಗ ನಮಗೆ ಸಿಗ್ತಾ ಇರ್ತಕ್ಕಂಥದ್ದು ನಾನ್ನೂರ ಇಪ್ಪತ್ತ ಮೂರು ವ್ಯತ್ಯಾಸ.
ಈಗ ಎಲ್ರಿಗೂ ಕೂಡ ಈ ಒಂದು ಚಟುವಟಿಕೆ ಮೂಲಕ ವ್ಯವಕಲ್ಯದಿಂದ ವ್ಯವಕಲಕವನ್ನು ಕಳೆದಾಗ ನಮಗೆ ಸಿಗೋದು ವ್ಯತ್ಯಾಸ ಅಂತ ಗೊತ್ತಾಗಿದೆ ಮಕ್ಕಳ. ಎಲ್ಲರೂ ಕೂಡ ವಿಡಿಯೋದಲ್ಲಿ ಚಟುವಟಿಕೆಯನ್ನು ತುಂಬ ಚೆನ್ನಾಗಿ ಇಷ್ಟಪಟ್ರಿ ಅಂತ ಭಾವಿಸ್ತಾ ಇದ್ದೀನಿ. ಈಗ ಮತ್ತೆ ಇನ್ನೇನೋ ಅದಕ್ಕೆ ಸಂಬಂಧಿಸಿದಂತಹ ಒಂದು ಅಂಶವನ್ನು ಇಲ್ಲಿ ನೋಡೋಣ. ಬಾಲು, ಬಾಲ್ ಅಂದರೆ ಆಟ ಆಡೋಕ್ಕೆ ನಿಮಗೆ ತುಂಬ ಇಷ್ಟ. ಮೂರು ಬಾಲ್ ಇತ್ತು. ಮೂರು ಬಾಲಲ್ಲಿ ನಿನ್ನ ಫ್ರೆಂಡಿಗೆ ನೀನು ಒಂದು ಬಾಲನ್ನು ಕೊಡ್ತಾ ಇದೀಯಾ. ಏನು ಮಾಡ್ತಾ ಇದೀಯಾ ಅಂತ ಅಂದ್ಕೊಳ್ಳಿ, ಕೊಡ್ತಾ ಇದ್ದೀರಾ, ಒಂದು ಬಾಲನ್ನು ಕೊಡ್ತಾ ಇದ್ದೀರಾ. ಕೊಟ್ಟಾಗ ನಿಮ್ಮ ಹತ್ರ ಎಷ್ಟು ಉಳಿಯುತ್ತೆ ಮಕ್ಕಳ? ಮಿಸ್ ತುಂಬ ಸಿಂಪಲ್ಲು ಅಂತೀರಾ? ನೀವೇ ಹೇಳ್ದಂಗೆ ಎರಡು ಬಾಲ್ ಉಳಿಯುತ್ತೆ. ವೆರಿ ಗುಡ್ ಬಿಸ್, ನಮ್ಗಿದು ಗೊತ್ತಿಲ್ವಾ ಅಂತೀರಾ? ಹಾಂ, ಇದ್ದಿದ್ದೆಷ್ಟು ಬಾಲ್ ನಿಮ್ಮ ಬಳಿ? ಮೂರು. ನಿಮ್ಮ ಸ್ನೇಹಿತನಿಗೆ ನೀವು ಕೊಟ್ಟಂಥ ಬಾಲ್ ಎಷ್ಟು? ಒಂದು. ನಿಮ್ಮ ಬಳಿ ಉಳಿತಾ ಇರ್ತಕ್ಕಂಥ ಬಾಲ್ ಎಷ್ಟು? ಎರಡು. ನೋಡಿ ಮಕ್ಕಳ, ಮೂರರಲ್ಲಿ ಒಂದನ್ನು ಕೊಟ್ಟಿದ್ದೀವಿ, ಉಳಿದಿರೋದು ಎರಡು. ಮೂರು ಬಾಲ್ಗಳಲ್ಲಿ ಒಂದು ಬಾಲನ್ನು ನಾವು ಕೊಟ್ಟಾಗ ಉಳಿತಾ ಇರುವಂಥ ಬಾಲ್ಗಳೆಷ್ಟು? ಎರಡು. ನಾವೀಗಾಗಲೇ ಚಟುವಟಿಕೆಯಲ್ಲಿ ತಿಳ್ಕೊಂಡಂಗೆ ನಮ್ಮ ಹತ್ರ ಒಟ್ಟಾರೆ ಇದ್ದಂಥ ಅಂಶ ಅಂದರೆ ಪ್ರಮಾಣ, ಒಟ್ಟು ಬಾಲ್ಗಳು ಎಷ್ಟು? ಮೂರು. ಇದನ್ನೇ ನಾವು ವ್ಯವಕಲ್ಯ ಅಂತ ಕರಿತೀವಿ. ನಾವು ಕೊಟ್ಟಿದ್ದು, ಕೊಡೋದು ಅಥವಾ ತೆಗೆಯೋದು, ಖಾಲಿ ಆಗೋದು, ಮುಗಿಯೋದು, ಅದನ್ನು ನಾವೇನಂತ ಕರಿತೀವಿ? ವ್ಯವಕಲಕ. ಈ ವ್ಯವಕಲ್ಯದಿಂದ ನಾವು ಎಷ್ಟನ್ನ ತೆಗೆದಿದ್ದೀವಿ? ಮೂರರಿಂದ ಒಂದನ್ನ ತೆಗೆದಿದ್ದೀವಿ, ಕೊಟ್ಟಿದ್ದೀವಿ. ಇದನ್ನ ನಾವು ವ್ಯವಕಲಕ ಅಂತ ಕರಿತೀವಿ. ಇವೆರಡನ್ನ ನಾವು ಇದರಿಂದ ಇದನ್ನ ಕಳೆದಾಗ ನಮಗೆ ಸಿಗುವಂಥದ್ದೇ, ಉಳಿಯುವಂಥದ್ದೇ ವ್ಯತ್ಯಾಸ. ವ್ಯವಕಲ್ಯ ಮೈನಸ್ ವ್ಯವಕಲಕ is equal to ವ್ಯತ್ಯಾಸ. Minuend minus subtrahend gives rise to difference. ಅರ್ಥ ಆಗಿದೆ ಅಂತ ಭಾವಿಸ್ತಾ ಮಕ್ಕಳ, ಈಗ ನೋಡಿ, ವ್ಯವಕಲನ ಅಂತಕ್ಕಂಥದ್ದು ವ್ಯವಕಲ್ಯದಿಂದ ವ್ಯವಕಲಕವನ್ನ ಕಳೆದಾಗ ನಮಗೆ ವ್ಯತ್ಯಾಸ ದೊರೆಯುತ್ತದೆ. ಕಳೆದ ತರಗತಿಗಳಲ್ಲಿ ಮೂರು ನಾಲ್ಕನೇ ತರಗತಿಗಳಲ್ಲಿ ಇದರ ಬಗ್ಗೆ ಅಭ್ಯಾಸ ಮಾಡಿದ್ದೀವಿ. ಈಗ ಅದರ ಮುಂದುವರಿದು ಹೆಚ್ಚಿನ ಅಂಕಿಗಳ ಸಂಖ್ಯೆಗಳ ವ್ಯವಕಲನವನ್ನ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ನಮ್ಗಿಲ್ಲೊಂದು ಲೆಕ್ಕ ಬರ್ತಾ ಇದೆ ಮಕ್ಕಳ. ವ್ಯವಕಲನ ಮಾಡಿರಿ. ಕಳೆದ ತರಗತಿನಲ್ಲಿ ನಾಲ್ಕು ಅಂಕಿ ಸಂಖ್ಯೆಗಳ ವ್ಯವಕಲನವನ್ನು ನಾವು ಮಾಡಿದ್ವಿ. ಅದೇ ದಶಕರಹಿತ ನಾಲ್ಕಂಕಿ ಸಂಖ್ಯೆಗಳ ವ್ಯವಕಲನವನ್ನ ಒಮ್ಮೆ ನಾವು ಪುನರ್ಮನನ ಮಾಡಿಕೊಂಡು ಬರೋಣ. ಮೊದಲು ಇಲ್ಲಿ ನಾಲ್ಕು ಸಾವಿರದ ಐನೂರ ಇಪ್ಪತ್ತ ಎಂಟರಿಂದ ಯಾವುದನ್ನ ಕಳಿಬೇಕು ಮಕ್ಕಳ?
ಹಾ, ವೆರಿ ಗುಡ್, ಮೂರು ಸಾವಿರದ ಇನ್ನೂರ ಹದಿನಾಲ್ಕು. ಯಾವಾಗಲೂ ತಿಳ್ಕೊಳ್ಳಿ ಮಕ್ಕಳ, ನಾವು ವ್ಯವಕಲನವನ್ನು ಮಾಡಿದಾಗ ಇಲ್ಲಿ ವ್ಯವಕಲ್ಯ ಯಾವುದು, ವ್ಯವಕಲಕ ಯಾವುದು ಅಂತ ಗುರುತಿಸ್ಕೋಬೇಕು. ಗುರುತಿಸ್ಕೊಂಡಾದ್ಮೇಲೆ ನೀವು ಮೊದಲಿಗೆ ಅವುಗಳ ಸ್ಥಾನ ಬೆಲೆಗೆ ಅನುಗುಣವಾಗಿ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರ್ಕೊಂಡು ಅಭ್ಯಾಸ ಮಾಡೋದನ್ನ ಕಲ್ತ್ಕೊಳ್ಳೋಣ. ಮುಂದಿನ ತರಗತಿಗಳು ದೊಡ್ಡ ತರಗತಿಗಳಿಗೆ ಹೋದಂಗೆ ನೇರವಾಗಿ ಡೈರೆಕ್ಟಾಗಿ ಮಾಡಿವ್ರಂತೆ. ಈಗ ಸ್ಥಾನ ಬೆಲೆ ಕೋಷ್ಟಕದಲ್ಲೇ ಬರೆಯೋದಕ್ಕೆ ಅಭ್ಯಾಸ ಮಾಡಿ ಮಕ್ಕಳ. ನಾಲ್ಕು ಸ್ಥಾನಗಳು, ಸಾವಿರ ಸ್ಥಾನದವರೆಗೆ ನಾನಿಲ್ಲಿ ಸ್ಥಾನ ಬೆಲೆ ಕೋಷ್ಟಕವನ್ನ ಹಾಕಿದ್ದೇನೆ. ಇದರಲ್ಲಿ ಮೊದಲನೇದು ಯಾವುದು? ವ್ಯವಕಲ್ಯ. ನಾಲ್ಕು ಸಾವಿರದ ಐನೂರ ಇಪ್ಪತ್ತೆಂಟರಿಂದ ನಾವು ಯಾವುದನ್ನ ಕಳಿಬೇಕು? ವ್ಯವಕಲಕ ಯಾವುದು? ಮೂರು ಸಾವಿರದ ಇನ್ನೂರ ಹದಿನಾಲ್ಕು ಕಳಿಬೇಕು. ಕಳೆದ್ರೆ ನಮ್ಗೇನು ಸಿಗುತ್ತೆ ಮಕ್ಕಳ? ವ್ಯತ್ಯಾಸ ಸಿಗುತ್ತೆ. ಕಳಿಯೋಣ್ವಾ? ನಾವು ವ್ಯವಕಲನವನ್ನ ಮಾಡುವಾಗ ಯಾವ ಸ್ಥಾನದಿಂದ ಮಾಡಬೇಕು? ಅದು ಕೂಡೋದಿರ್ಲಿ ಕಳಿಯೋದಿರ್ಲಿ ಬಿಡಿ ಸ್ಥಾನದಿಂದ ಮಾಡ್ತಾ ಬರಬೇಕು. ಒಟ್ಟು ಬಿಡಿ ಸ್ಥಾನದಲ್ಲಿ ಎಷ್ಟು ಬಿಡಿಗಳಿದೆ? ಎಂಟು. ಆ ಎಂಟು ಬಿಡಿಗಳಲ್ಲಿ ನಾಲ್ಕು ಬಿಡಿಗಳನ್ನ, ಎಷ್ಟು ಬಿಡಿಗಳನ್ನ ಕಳೀತಾ ಇದ್ದೀವಿ? ನಾಲ್ಕನ್ನ ಕಳೆದಾಗ ಏನ್ ಬರುತ್ತೆ? ನಾಲ್ಕು. ತದನಂತರ ಹತ್ತರ ಸ್ಥಾನದಲ್ಲಿ ಎರಡರಿಂದ ಒಂದನ್ನ ಕಳೆದಾಗ ನಮ್ಗೆ ಎಷ್ಟು ಸಿಕ್ಕುತ್ತೆ? ಒಂದು. ಐದರಲ್ಲಿ ಎರಡನ್ನ ಕಳೆದ್ರೆ, ಆ ಯಾರೋ ಅಲ್ಲಿ ಹೇಳ್ತಾ ಇದ್ದೀರಾ, ವೆರಿ ಗುಡ್ ಚಿಲ್ಡ್ರನ್. ಐದರಲ್ಲಿ ಎರಡನ್ನ ಕಳೆದ್ರೆ ಮೂರು. ಜಾಣ್ ಮಕ್ಕಳು. ನಾಲ್ಕರಲ್ಲಿ ಮೂರನ್ನ ಕಳೆದ್ರೆ ಒಂದು. ನಮ್ಗೆ ಎಷ್ಟು ಉತ್ತರ ಬರ್ತಿದೆ ಮಕ್ಕಳ? ಒಂದು ಸಾವಿರದ ಮುನ್ನೂರ ಹದಿನಾಲ್ಕು. ನೋಡಿ, ನಾಲ್ಕು ಸಾವಿರದ ಐನೂರ ಇಪ್ಪತ್ತೆಂಟರಿಂದ ಮೂರು ಸಾವಿರದ ಇನ್ನೂರ ಹದಿನಾಲ್ಕನ್ನ ಕಳೆದ್ರೆ ನಮ್ಗೆ ಎಷ್ಟು ಬರ್ತಾ ಇದೆ? ಒಂದು ಸಾವಿರದ ಮುನ್ನೂರ ಹದಿನಾಲ್ಕು ದೊರೀತಾ ಇದೆ. ಇದರಲ್ಲಿ ಹಾಗೆ ಗುರುತಿಸಿ, ಇದು ವ್ಯವಕಲ್ಯ, ಇದು ವ್ಯವಕಲಕ. ನಮಗೆ ದೊರೆತಿರೋಂತಹ ಉಳಿದಿರೋಂತಹ ಉತ್ತರ ಏನು? ವ್ಯತ್ಯಾಸ. ಅರ್ಥ ಆಯ್ತು ಅಂತ ಭಾವಿಸ್ತೀನಿ ಮಕ್ಕಳ. ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತ ಎರಡರಿಂದ ಮೂವತ್ನಾಲ್ಕು ಸಾವಿರದ ಐನೂರ ಮೂವತ್ತ ಎರಡನ್ನ ನಾವು ಕಳಿಬೇಕಂತೆ. ನೋಡೋಣ. ಇಲ್ಲಿ ನೋಡಿ ಮಕ್ಕಳ, ನಾವೀಗ ಇದನ್ನ ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರ್ಕೊಂಡು ಕಳೀತಾ ಇದ್ದೀವಿ. ನಾನೀಗಾಗಲೇ ಹೇಳಿರೋ ಹಾಗೆ ಹತ್ತು ಸಾವಿರದ ಸ್ಥಾನದವರೆಗೆ ನಾವು ಬರ್ಕೊಂಡು ಸಂಖ್ಯೆಗಳನ್ನ ಬರ್ದಿದ್ದೀವಿ. ಈಗ ವ್ಯವಕಲನವನ್ನ ಮಾಡ್ತಾ ಹೋಗೋಣವಾ? ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಐದು ಅಂಕಿ ಸಂಖ್ಯೆಗಳ ವ್ಯವಕಲನ. ವ್ಯವಕಲನವನ್ನ ಬಿಡಿ ಸ್ಥಾನದಿಂದ ಪ್ರಾರಂಭ ಮಾಡೋಣ. ಹೇಗೆ ಮಿಸ್ ಪ್ರಾರಂಭ ಮಾಡೋದು?
ಎರಡರಿಂದ ಎರಡನ್ನ ಕಳೆದಾಗ ಎಷ್ಟು ಮಕ್ಕಳ? ಸೊನ್ನೆ. Very good. ಎರಡಿರುತ್ತೆ, ಎರಡನ್ನು ಕೊಟ್ಬಿಡ್ತಾ ಇದ್ದೀವಿ, ಉಳಿಯೋದೆಷ್ಟು? ಏನೂ ಇಲ್ಲ ಮಿಸ್, ಏನೂ ಇಲ್ಲ ಅನ್ನಂತನ್ನ ಸೊನ್ನೆಯಿಂದ ಸೂಚಿಸ್ತಾ ಇದ್ದೀವಿ. ನಾಲ್ಕರಿಂದ ಮೂರನ್ನ ಕಳೆದಾಗ ಒಂದು, ಎಂಟರಿಂದ ಐದನ್ನ ಕಳೆದಾಗ ಮೂರು. ಅದೇ ರೀತಿಯಾಗಿ ಸಾವಿರದ ಸ್ಥಾನದಲ್ಲಿರ್ತಕ್ಕಂತಹ ಒಂಬತ್ತರಿಂದ ನಾಲ್ಕನ್ನ ಕಳೆದಾಗ ಎಷ್ಟು ಸಿಗುತ್ತೆ ನಮಗೆ? ಐದು. ಐದರಿಂದ ಮೂರನ್ನು ಕಳೆದಾಗ ಎರಡು. ಇಲ್ಲೆಲ್ಲೂ ಕೂಡ ನಾವು ದಶಕವನ್ನ ತಗೊಳ್ತಾ ಇಲ್ಲ ಮಕ್ಕಳ. ದಶಕ ರಹಿತ ಐದಂಕಿ ಸಂಖ್ಯೆಗಳ ವ್ಯವಕಲನವನ್ನ ನಾವೀಗ ಮಾಡಿದ್ವಿ. ಎಷ್ಟು ಬರ್ತಾ ಇದೆ ನಮಗೆ ವ್ಯತ್ಯಾಸ? ಇಪ್ಪತ್ತೈದು ಸಾವಿರದ ಮುನ್ನೂರ ಹತ್ತು. ಇಪ್ಪತ್ತೈದು ಸಾವಿರದ ಮುನ್ನೂರ ಹತ್ತು. ಇಲ್ಲಿ ನೋಡಿ ಮಕ್ಕಳ, ಇದು ವ್ಯವಕಲ್ಯ ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡು ಮತ್ತೆ ವ್ಯವಕಲಕ ಮೂವತ್ನಾಲ್ಕು ಸಾವಿರದ ಐನೂರ ಮೂವತ್ತೆರಡು. ನಾವು ಕಳಿಬೇಕಾಗಿರೋವಂಥದ್ದು. ನಮಗೆ ದೊರೆತಂಥ ವ್ಯತ್ಯಾಸ ಇಪ್ಪತ್ತೈದು ಸಾವಿರದ ಮುನ್ನೂರ ಹತ್ತು. ಈಗ ಇನ್ನೊಂದು ಆಕ್ಟಿವಿಟಿ ಇರುವಂಥ ಪುಟಾಣಿ ವಿಡಿಯೋವನ್ನು ನೋಡ್ಕೊಂಬರೋಣವಾ ಮಕ್ಕಳ? ಖುಷಿನಾ? ಫೈನ್. ನೋಡಿ ಮಕ್ಕಳ, ಇಲ್ಲಿ ನಮ್ಮ ಹತ್ರ ಕೆಲವೊಂದು ಆಟಿಕೆಯ ರಿಂಗ್ಗಳಿದೆ. ಇದರಲ್ಲಿ ಒಂಬತ್ತು ರಿಂಗ್ ಇತ್ತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ರಿಂಗಲ್ಲಿ ನಾಲ್ಕು ರಿಂಗ್ಗಳನ್ನು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ನನ್ನ ವಿದ್ಯಾರ್ಥಿ ಸುಮಾಗೆ ನಾಲ್ಕು ರಿಂಗುಗಳನ್ನ ಕೊಟ್ಬಿಟ್ಟೆ. ಹಾಗಾದರೆ ನನ್ನ ಹತ್ರ ಉಳಿದಿರೋದೆಷ್ಟು? ಐದು ರಿಂಗುಗಳು. ಒಪ್ಕೋತೀರಲ್ಲ? ನನ್ನ ಹತ್ರ ಇದ್ದಿದ್ದೆಷ್ಟು ರಿಂಗು? ಒಂಬತ್ತು ರಿಂಗು. ಒಂಬತ್ತು ರಿಂಗಲ್ಲಿ ನಾನು ಸುಮಾಗೆ ಎಷ್ಟು ಕೊಡ್ತಾ ಇದ್ದೀನಿ? ನಾಲ್ಕು. ಹಾಗಾದರೆ ನನ್ನ ಹತ್ರ ಉಳಿತಾ ಇರೋದೆಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು. ಆಗಲೇ ಎಣಿಸಿದ್ವಲ್ಲ, ಒಂಬತ್ತಿತ್ತು. ಒಂಬತ್ತರಲ್ಲಿ ನಾಲ್ಕನ್ನು ಕೊಟ್ಟಾಗ ಕೊಡ್ತಾ ಇದ್ದೀವಿ, ಉಳಿತಾ ಇರೋದೆಷ್ಟು? ಐದು. ಹೌದು ಮಿಸ್ ಅಂದ್ರಿ ಅಲ್ವಾ? ಈಗ ನಾನೇನು ಮಾಡ್ತಾ ಇದ್ದೀನಿ ಇಲ್ಲಿ ನೋಡಿ ಮಕ್ಕಳ, ಮೊದಲಿದ್ದಿದ್ದೇನು ವ್ಯವಕಲ್ಯ. ನಾನು ಕೊಟ್ಟಿದ್ದು ಸುಮಾಗೆ ಕೊಟ್ಟಿದ್ದೆಷ್ಟು? ನಾಲ್ಕು. ವ್ಯವಕಲಕ ನನ್ನ ಹತ್ರ ಉಳಿತಾ ಇರೋದೆಷ್ಟು? ಐದು. ವ್ಯತ್ಯಾಸ ಏನಿದು ಮಕ್ಕಳ? ವ್ಯತ್ಯಾಸ. ಈಗ ಇನ್ನೊಂದ್ಸಲ ಈ ರೀತಿ ಪ್ರಯತ್ನ ಪಡೋಣ. ವ್ಯವಕಲ್ಯದಿಂದ ನಾನು ಏನು ಮಾಡ್ತಾ ಇದ್ದೀನಿ? ಕೊಡ್ತಾ ಇದ್ದೀನಿ. ನನ್ನ ಹತ್ರ ಉಳಿಯೋದೆಷ್ಟು? ಐದು. ಒಪ್ಕೊಂಡ್ರಿ ಎಲ್ಲ ಎಲ್ಲರೂ?
ಈಗ ಇದರಲ್ಲಿ ವ್ಯವಕಲಕ ಮತ್ತೆ ವ್ಯತ್ಯಾಸ. ನಾನು ಸುಮ್ಮ ಕೊಟ್ಟಿದ್ದೆಷ್ಟು? ನಾಲ್ಕು. ನನ್ನ ಹತ್ರ ಉಳಿದಿರೋದೆಷ್ಟು? ಐದು. ನನ್ನ ಹತ್ರ ಉಳಿದಿರೋದು ಐದು, ಸುಮ ಕೊಟ್ಟಿರೋದೆಷ್ಟು? ನಾಲ್ಕು. ಇದನ್ನು ಗಮನಿಸಿ ಇವಾಗ ನಾಲ್ಕು. ಹಾಗಾದರೆ ಒಟ್ಟು ಎಷ್ಟು ಮಕ್ಕಳ ಇವೆರಡನ್ನ ಕೂಡಿದಾಗ? ಒಂಬತ್ತು. ನೋಡಿ ಇಲ್ಲಿ, ಎಸ್ ಮಕ್ಕಳ, ಇಲ್ಲಿ ಗಮನಿಸಿ. ಈಗ ನನ್ನ ಹತ್ರ ಉಳಿದಿರೋದು ಅಂದರೆ ವ್ಯತ್ಯಾಸ ಎಷ್ಟಿದೆ ಮಕ್ಕಳ? ಐದು. ನಾನು ಸುಮ ಕೊಟ್ಟಿದ್ದೆಷ್ಟು? ನಾಲ್ಕು. ಅವೆರಡನ್ನ ಕೂಡ್ತಾ ಇದ್ದೀನಿ. ಕೂಡಿದ್ರೆ ನನಗೆ ಎಷ್ಟು ಬರ್ತಾ ಇದೆ ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಆಟಿಕೆ ರಿಂಗುಗಳು ಒಂಬತ್ತು. ಓ, ಐದಕ್ಕೆ ನಾಲ್ಕು ಕೂಡಿದ್ರೆ ಒಂಬತ್ತು ಸಿಗ್ತಾ ಇದೆ. ಒಂಬತ್ತು ಅನ್ನೋದೇನು? ವ್ಯವಕಲ್ಯ. ವ್ಯತ್ಯಾಸ ಮತ್ತು ವ್ಯವಕಲಕವನ್ನು ಕೂಡಿದಾಗ ನಮಗೆ ಏನು ದೊರೆಯುತ್ತೆ? ವ್ಯವಕಲ್ಯ. ಈ ರೀತಿ ವ್ಯವ ವ್ಯತ್ಯಾಸ ಮತ್ತು ವ್ಯವಕಲಕಗಳ ಮೊತ್ತವು ವ್ಯವಕಲ್ಯಕ್ಕೆ ಸಮನಾಗಿ ಬಂದರೆ ನಾವು ಮಾಡಿರೋ ಲೆಕ್ಕ ಸರಿ ಅಂತ ಅರ್ಥ. ಇದನ್ನೇ ನಾವು ತಾಳೆ ನೋಡೋದು ಅಂತ ಕರಿತೀವಿ. ವ್ಯವಕಲ್ಯ ಮೈನಸ್ ವ್ಯವಕಲಕ is equals to ವ್ಯತ್ಯಾಸ. ಹಾಗೆ ವ್ಯತ್ಯಾಸ ಪ್ಲಸ್ ವ್ಯವಕಲಕ is equals to ವ್ಯವಕಲ್ಯ. ಇದನ್ನೇ ನಾವು ತಾಳೆ ನೋಡೋದು ಅಂತ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳ? Very good. ಎಲ್ಲರೂ ಕೂಡ ವಿಡಿಯೋದಲ್ಲಿದ್ದಂತಹ ಚಟುವಟಿಕೆಯನ್ನ ಅರ್ಥೈಸ್ಕೊಂಡ್ರಿ ಮತ್ತೆ ಸಂತೋಷ ಪಟ್ರಿ ಅಂತ ಭಾವಿಸ್ತಾ ಏನು ಮಾಡಿದ್ವಿ? ತಾಳೆ ನೋಡಿದ್ವಿ. ತಾಳೆ ನೋಡೋದು ಅಂದರೆ ಏನು? ವ್ಯವಕಲಕವನ್ನ ತಾಳೆ ಮಾಡುವಾಗ ಅಥವಾ ತಾಳೆ ನೋಡುವಾಗ ವ್ಯತ್ಯಾಸ ಮತ್ತು ವ್ಯವಕಲಕವನ್ನ ಕೂಡಬೇಕು. ನಾವು ಮಾಡಿರೋ ಲೆಕ್ಕ ಸರಿನಾ ತಪ್ಪಾ ಅಂತ ತಾಳೆ ನೋಡೋದು ನೋಡೋ ಸಂದರ್ಭದಲ್ಲಿ ವ್ಯವಕಲಕವನ್ನ ತಾಳೆ ನೋಡುವಾಗ ವ್ಯತ್ಯಾಸ ಮತ್ತು ವ್ಯವಕಲಕವನ್ನ ಕೂಡಬೇಕು. ಇವುಗಳ ಮೊತ್ತವು ವ್ಯವಕಲ್ಯಕ್ಕೆ ಸಮನಾಗಬೇಕು. ಸಮನಾಗಿದ್ರೆ ನಾವು ಮಾಡಿರುವಂಥ ಲೆಕ್ಕ ಸರಿ ಅಂತ ಅರ್ಥ. ನೋಡಿ ಮಕ್ಕಳ, ವ್ಯತ್ಯಾಸ ಪ್ಲಸ್ ವ್ಯವಕಲಕ ಇವೆರಡನ್ನ ಕೂಡಿದಾಗ ನಮಗೆ ಏನು ಸಿಗುತ್ತೆ? ವ್ಯವಕಲ್ಯ. ಚಟುವಟಿಕೆನಲ್ಲೇ ನಿಮಗೆ ನಾನು ತೋರಿಸಿದ್ದೆ. ಈಗ ಅದನ್ನು ನಾ ತಾಳೆ ನೋಡುವಂತಹ ಒಂದು ಕೆಲಸವನ್ನ ಇಲ್ಲಿ ಮಾಡೋಣ. ಇಲ್ಲಿ ನೋಡಿ ಮಕ್ಕಳ, ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡು ಮೈನಸ್ ಮೂವತ್ನಾಲ್ಕು ಸಾವಿರದ ಐನೂರ ಮೂವತ್ತೆರಡು is equals to ಇಪ್ಪತ್ತೈದು ಸಾವಿರದ ಮುನ್ನೂರ ಹತ್ತು. ಇದು ನಾವೀಗಾಗಲೇ ಮಾಡಿದಂತಹ ಲೆಕ್ಕ ಅಲ್ವಾ? ಇದನ್ನ ತಾಳೆ ನೋಡೋಣ, ನಾವು ಮಾಡಿರೋದು ಸರಿನಾ ತಪ್ಪಾ ಅಂತ. ಏನ್ ಮಾಡ್ತಾ ಇದ್ದೀನಿ, ಅಗೇನ್ ನಾವು ಸ್ಥಾನ ಬೆಲೆ ಕೋಷ್ಟಕವನ್ನ ಹಾಕ್ಕೊಂಡಿದ್ದೀವಿ. ಈ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ನೋಡಿ ಮಕ್ಕಳ, ನಾವು ವ್ಯತ್ಯಾಸ, ಇದರಲ್ಲಿ ವ್ಯತ್ಯಾಸ ಯಾವುದು ಮಕ್ಕಳ? ಇಲ್ಲಿ ಬಂದಿರುವಂಥ ಉತ್ತರ ಇಪ್ಪತ್ತೈದು ಸಾವಿರದ ಮುನ್ನೂರ ಹತ್ತು. ತದನಂತರ ವ್ಯವಕಲಕ, ಯಾವುದು ವ್ಯವಕಲಕ ಗುರುತಿಸಿ? ಮೂವತ್ನಾಲ್ಕು ಸಾವಿರದ ಐನೂರ ಮೂವತ್ತ ಎರಡು. ಇವೆರಡನ್ನ ಕೂಡ್ತಾ ಇದ್ದೀವಿ ನೋಡಿ. ಕೂಡೋಣ ಒಂದ್ಸಲ, ನಾನು ಆಲ್ರೆಡಿ ಕೂಡಿದ್ದೀನಿ. ಸೊನ್ನೆಗೆ ಎರಡು ಕೂಡಿದ್ರೆ ಎರಡು, ಒಂದಕ್ಕೆ ಮೂರು ಕೂಡಿದ್ರೆ ನಾಲ್ಕು, ಮೂರಕ್ಕೆ ಐದು ಕೂಡಿದ್ರೆ ಎಂಟು, ಐದಕ್ಕೆ ನಾಲ್ಕು ಕೂಡಿದ್ರೆ ಒಂಬತ್ತು, ಎರಡಕ್ಕೆ ಮೂರು ಕೂಡಿದ್ರೆ ಐದು. ಸೊ ನಮ್ಗಿಲ್ಲೇನು ಸಿಗ್ತಾ ಇದೆ? ಐವತ್ತೊಂಬತ್ತು ಸಾವಿರದ ಎಂಟು ನೂರ ನಲವತ್ತೆರಡು. ವ್ಯತ್ಯಾಸ ಮತ್ತು ವ್ಯವಕಲಕವನ್ನ ನಾವು ಕೂಡಿದಾಗ ಐವತ್ತೊಂಬತ್ತು ಸಾವಿರದ ಎಂಟು ನೂರ ನಲವತ್ತೆರಡು ಬಂದಿದೆ. ಯಾವುದಿದು? ಇಲ್ಲಿ ನೋಡಿ, ವ್ಯತ್ಯಾಸ ಮತ್ತು ವ್ಯವಕಲಕವನ್ನ ನಾವು ಕೂಡಿದಾಗ ನಮಗೆ ವ್ಯವಕಲ್ಯ ದೊರೆತಿದ್ದೇ ಆದರೆ ನಾವು ಮಾಡಿರುವಂತಹ ಲೆಕ್ಕ ಸರಿ ಅಂತ ಅರ್ಥ. ತಾಳೆ ನೋಡೋದು ಗೊತ್ತಾಯ್ತಲ್ಲ ಮಕ್ಕಳ? ಇಲ್ಲಿ ನೋಡಿ, ಒಂದು ಕಾರ್ಖಾನೆಯು ಎಂಟು ಸಾವಿರದ ಐನೂರ ಮೂವತ್ನಾಲ್ಕು ಡಬ್ಬಗಳನ್ನು ತಯಾರಿಸಿದೆ. ಅದರಲ್ಲಿ ಐದು ಸಾವಿರದ ನಾನೂರ ಇಪ್ಪತ್ತೊಂದು ಡಬ್ಬಗಳು ಮಾರಾಟ ಆಗಿದೆ. ಉಳಿದ ಡಬ್ಬಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಒಟ್ಟು ಎಷ್ಟು ಡಬ್ಬಗಳು ತಯಾರಾದವು ಆ ಕಂಪನಿನಲ್ಲಿ, ಆ ಕಾರ್ಖಾನೆಯಲ್ಲಿ? ತಯಾರಿಸಿದ ಡಬ್ಬಗಳ ಸಂಖ್ಯೆ ಎಂಟು ಸಾವಿರದ ಐನೂರ ಮೂವತ್ನಾಲ್ಕು. ಮಾರಾಟ ಮಾಡಿದ ಡಬ್ಬಗಳ ಸಂಖ್ಯೆ ಎಷ್ಟು? ಐದು ಸಾವಿರದ ಮುನ್ನೂರ ಎರಡು. ಉಳಿದ ಡಬ್ಬಗಳ ಸಂಖ್ಯೆ ಅಂದಾಗ ನಾವೇನ್ ಮಾಡ್ಬೇಕು ಮಕ್ಕಳ? ಕಳಿಬೇಕು ಮಿಸ್ ಅಂತ ಇದ್ದೀರಾ, ಕರೆಕ್ಟಾಗೇ ಹೇಳ್ತಾ ಇದ್ದೀರಾ. ಉಳಿದ ಡಬ್ಬಗಳು ಅಂದಾಗ ಏನ್ ಮಾಡ್ಬೇಕು ನಾವು? ಕಳಿಬೇಕು. ನಾಲ್ಕರಲ್ಲಿ ಎರಡನ್ನ ಕಳೆದಾಗ ಎರಡು, ಮೂರರಲ್ಲಿ ಸೊನ್ನೆಯನ್ನ ಕಳೆದಾಗ ಮೂರು, ಐದರಲ್ಲಿ ಮೂರನ್ನ ಕಳೀತಾ ಇದ್ದೀವಿ ಎಷ್ಟು? ಎರಡು. ಎಂಟರಲ್ಲಿ ಐದನ್ನ ಕಳೆದ್ರೆ ಮೂರು. ಇನ್ನು ಉಳಿದಿರೋಂಥ ಡಬ್ಬಗಳ ಸಂಖ್ಯೆ ಎಷ್ಟು? ಮೂರು ಸಾವಿರದ ಇನ್ನೂರ ಮೂವತ್ತ ಎರಡು ಡಬ್ಬಗಳು ಕಾರ್ಖಾನೆಯಲ್ಲಿ ಉಳಿದಿವೆ. ಹೀಗೆ ಹೇಳಿಕೆ ರೂಪದ ಸಮಸ್ಯೆಗಳನ್ನು ಕೂಡ ನಾವು ಬಿಡಿಸೋದನ್ನ ಅಭ್ಯಾಸ ಮಾಡಬೇಕು. ಈಗೊಂದು ಚಟುವಟಿಕೆಯನ್ನ ನೋಡಿಕೊಂಡು ಬರೋಣ ಮಕ್ಕಳ. ಏನದು ಮಿಸ್ ಅಂತೀರಾ? ಯೋಚನೆ ಮಾಡಿ. ಒಗಟುಗಳನ್ನು ಬಿಡಿಸ್ಬೇಕು. ಮಿಸ್ ಒಗಟು ಬಿಡಿಸೋದು ತುಂಬ ಇಷ್ಟ ಅಂತೀರಲ್ವಾ? ನೀವೇ ಎಷ್ಟೋ ಸಂದರ್ಭಗಳಲ್ಲಿ ನಮಗೆ ಹಲವಾರು ಒಗಟುಗಳನ್ನು ಕೇಳ್ತಾ ಇರ್ತೀರಾ. ಏನು ಮಿಸ್ ಒಗಟು ಅಂತ ಆಗಲೇ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರಾ? ನನ್ನಿಂದ ಅಂದರೆ ಇಲ್ಲಿ ಯಾರೋ ಕೇಳ್ತಿದ್ದಾರೆ, ಏನಂತ ಏನು ಹೇಳ್ತಿದ್ದಾರೆ ನೋಡೋಣ. ನನ್ನಿಂದ ಇಪ್ಪತ್ತನ್ನು ಕಳೆದರೆ ಎಂಬತ್ತು ಆಗುವುದು. ಹಾಗಾದರೆ ನಾನು ಯಾರು?
ಯಾರವರು ಯೋಚನೆ ಮಾಡಿ. ಅವರಿಂದ ಇಪ್ಪತ್ತನ್ನು ತೆಗೆದ್ರೆ ಎಂಬತ್ತು ಸಿಗುತ್ತಂತೆ. ಹಾ ಹಾ ವೆರಿ ಗುಡ್. ಯಾರೋ ಅಲ್ಲಿ ಹೇಳ್ತಾ ಇದ್ದೀರಾ ನೂರು. ನನ್ನಿಂದ ಅಂದ್ರೆ ಇಲ್ಲಿ ಯಾರು? ನೂರು. ನೂರರಿಂದ ಇಪ್ಪತ್ತನ್ನ ಕಳೆದರೆ ಎಷ್ಟಾಗತ್ತೆ? ಎಂಬತ್ತಾಗತ್ತೆ. Very good children. ಇನ್ನೊಂದು ಒಗಟು ಬರ್ತಾ ಇದೆ, ನೋಡೋಣ ಏನ್ ಬರ್ತಾ ಇದೆ ಅಂತ. ಏನ್ ಮಿಸ್ ಅದು ಅಂತ ಕಾತುರದಿಂದ ಕಾಯ್ತಾ ಇದ್ದೀರಾ? ವ್ಯವಕಲಕ ಮತ್ತು ವ್ಯತ್ಯಾಸಗಳ ಮೊತ್ತವೇ ನಾನು. ವ್ಯವಕಲಕ ಮತ್ತೆ ವ್ಯತ್ಯಾಸಗಳ ಮೊತ್ತವೇ ನಾನು. ಹಾಗಾದರೆ ನಾನು ಯಾರು? ಯಾರಪ್ಪ ಅವರು? ವೆರಿ ಗುಡ್, ವ್ಯವಕಲ್ಯ. ವ್ಯವಕಲಕ ಮತ್ತು ವ್ಯತ್ಯಾಸಗಳ ಮೊತ್ತವೇ ವ್ಯವಕಲ್ಯ. ವೆರಿ ಗುಡ್ ಚಿಲ್ಡ್ರನ್, ತುಂಬ ಚೆನ್ನಾಗಿ ನೀವು ಆನ್ಸರ್ ಹೇಳಿದ್ದೀರಾ. ವ್ಯವಕಲನಕ್ಕೆ ಸಂಬಂಧಿಸಿದ ಈ ಲೆಕ್ಕವನ್ನ ನೀವೆಲ್ಲರೂ ಕೂಡ ಮನೆಯಲ್ಲಿ ಮಾಡಬೇಕು ಮಕ್ಕಳ. ಇದು ನಿಮಗೆ ಹೋಮ್ ವರ್ಕ್, ಓಕೆನಾ? Very good children. ಇಷ್ಟೊತ್ತಿನವರೆಗೆ ನಾವು ಈ ಒಂದು ಅವಧಿಯಲ್ಲಿ ದಶಕವಿಲ್ಲದಂತೆ ಐದು ಅಂಕಿ ಸಂಖ್ಯೆಗಳ ವ್ಯವಕಲನವನ್ನ ಮಾಡಿದ್ವಿ, ತಾಳೆ ನೋಡೋದನ್ನ ಅಭ್ಯಾಸ ಮಾಡಿದ್ವಿ, ಮತ್ತೆ ವಾಕ್ಯ ರೂಪದ ಸಮಸ್ಯೆಗಳನ್ನ ಬಿಡಿಸಿದ್ವಿ ಅಂತ ಹೇಳ್ತಾ, ಇನ್ನು ಎಲ್ಲರೂ ಹೆಚ್ಚಿನ ಅಭ್ಯಾಸವನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ಅವಧಿಯನ್ನು ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ಮಕ್ಕಳ. ಮಂಜುಳಾ ಜೆ, ವಿಜ್ಞಾನ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವಾಜರಹಳ್ಳಿ, ಬೆಂಗಳೂರು ದಕ್ಷಿಣ ವಲಯ ಒಂದು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ವಂದನೆಗಳು.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.